ಪರಿಸ್ಥಿತಿಯಲ್ಲಿ ತಂಡ ದೇವಿಪುರ. ಈ ನಡುವೆ ಸೋಲು ಬಂಧನವಾಗಿದೆ. 21.
ಸ್ಮೈಲ್ ತುಲಿ.
ದೇವಿಪುರ. ಉಳ್ಳಾಲ ತಂಡ ಇದೆ. ನಿರಂತರ ದಾಳಿಯ ಸಂಘಟನೆಯಲ್ಲಿ ಆಕಾಶ್ ಶೆಟ್ಟಿ. ಮತ್ತು 4 ಅಂಕಗಳ ಅಂತರ ಮಾತ್ರ ಇದೆ. ಸುಮುಖ ಅಂಕವನ್ನು ಪಡೆಯುವಲ್ಲಿ ದುರ್ಗಾ ಪರಮೇಶ್ವರಿ ದೇವಿಪುರ. ವಿದ್ಯಾಂಜನೇಯ ಉಳ್ಳಾಲ. ಈ ನಡುವೆ ಆಕಾಶ್ ಶೆಟ್ಟಿ. ವಿದ್ಯಾಂಜನೇಯ ಉಳ್ಳಾಲ ತಂಡದ ಎದುರಾಳಿ ತಂಡ ಕೇರಳ ಕರ್ನಾಟಕದ ಗಡಿ ಪ್ರದೇಶವಾದಂತಹ ತಲಪಾಡಿ ಸಮೀಪದ ಪುರದ ತಂಡ ಬರ್ತಾ ಇದೆ, ಶ್ರೀ ದುರ್ಗಾ ದೇವಿಪುರ.
ಸ್ಮೈಲ್ ತುಲಿ.
final ಪಂದ್ಯಾಟವನ್ನ ವೀಕ್ಷಣೆ ಮಾಡಲು ವಿನೀತ್ ತೊಕ್ಕೋಟು ಅವರ ಆಗಮನವಾಗಿದೆ. ತಮ್ಮನ್ನ ವಿಶೇಷವಾಗಿ ಈ ಒಂದು ಕ್ರೀಡಾ ಎಲ್ಲರೂ ಕೂಡ final ಸ್ಪರ್ಧೆಗಾಗಿ ಮಾತ್ರ ಈ ಒಂದು ಅಂಗಣಕ್ಕೆ ಬಂದಿದ್ದಾರೆ. ಜೀವನ್ ಕುತ್ತಾರ್ ಅವರು ಕೂಡ ಇದ್ದಾರೆ. ಕ್ರೀಡಾಕೂಟ ಯಾನೆಯಲ್ಲಿ final ಸ್ಪರ್ಧೆಗೆ ಮಾತ್ರ ಬರುವಂತ ಕೆಲವೊಂದು ವಿಶಿಷ್ಟ ವ್ಯಕ್ತಿಗಳು ಇವರು.
2 ನಿಮಿಷ, 2 ನಿಮಿಷ.
ಬಹಳಷ್ಟು ಮಂದಿಯ ಅಪೇಕ್ಷೆ ಇದೆ ವಿನೀತ್.
ಪ್ರಸ್ತುತ final ಸ್ಪರ್ಧೆಯ ವೀಕ್ಷಣೆಯಲ್ಲಿ ವಿದ್ಯಾಂಜನೇಯ ಉಳ್ಳಾಲ ತಂಡದ ಹಿರಿಯ ಆಟಗಾರರಿದ್ದಾರೆ ಅರುಣ್ ಉಳ್ಳಾಲ್. ತಮ್ಮನ್ನ ವಿಶೇಷವಾಗಿ ಈ ಒಂದು final ಸ್ಪರ್ಧೆಗೆ ಬರಮಾಡಿಕೊಡ್ತಾ ಇದ್ದಾವೆ. ಎಸ್, final ಕದನ ಆರಂಭ. ವಿರುದ್ಧವಾಗಿ ದುರ್ಗಾ ಪರಮೇಶ್ವರಿ ದೇವಿಪುರ. ಎಸ್, final ಕದನ ಆರಂಭವಾಗಿದೆ. ವಿದ್ಯಾಂಜನೇಯ ಉಳ್ಳಾಲ ತಂಡದಿಂದ ಆಗ್ತಾ ಇದೆ. ಎರಡು ಬಲಿಷ್ಠ ತಂಡಗಳ ಮಧ್ಯೆ final ಕದನ ಕಾದಾಟ ಆರಂಭವಾಗಿದೆ. ಸಮಾನ ಶಕ್ತಿಯುಳ್ಳಂತ ಈ ತಂಡಗಳ ಮುಖಾಮುಖಿಯಾಗುವಂತ ಕ್ರೀಡಾಕೂಟದ ಅಪರ ಸುಮುಖ ದುರ್ಗಾ ಪರಮೇಶ್ವರಿ ತಂಡದ ಭರವಸೆ. ಆಹಾ, ಪ್ರಥಮ ದಾಳಿಯಲ್ಲೇ ರನ್ನಿಂಗ್ ಹ್ಯಾಂಡ್ ಟಚ್ ಮುಖೇನ ಖಾತೆ ಆರ. ಕ್ರೀಡಾಕೂಟದುದ್ದಕ್ಕೂ ಆಕಾಶ್ ಶೆಟ್ಟಿಯವರ ಅಮೋಘ ಪ್ರದರ್ಶನವನ್ನು ನಾವು ನೋಡಿದ್ದೇವೆ. final ಸ್ಪರ್ಧೆಯಲ್ಲೂ ಖಾತೆ ಒಂದಂಕದೊಂದಿಗೆ ಆರಂಭವಾಗಿದೆ. 1-1. ದಾಳಿಯಲ್ಲಿ ಸೋನು. ನಿರಂತರ ದಾಳಿಯ ಸಂಘಟನೆಯಲ್ಲಿ ಆಕಾಶ್ ಶೆಟ್ಟಿ. 1-1. ಈ ತಂಡಗಳು ಕೂಡ ತಮ್ಮ ಖಾತೆಯನ್ನ ಆರಂಭಿಸಿದೆ. ಎರಡನೇ ಮತ್ತೊಂದು ಅಂಕದ ಗಡಿಗೆ 2-1.
ಸುಮುಖ 3-1, 3-1, 2 ಅಂಕಗಳ ಅಂತರ ಇದೆ. ವಿದ್ಯಾಂಜನೇಯ ಉಳ್ಳಾಲ ಈ ನಡುವೆ ಆಕಾಶ್ ಶೆಟ್ಟಿ. ಇಲ್ಲಿ ಅಮೋಘ ದಾಳಿಯ ಪ್ರದರ್ಶನ ಆಕಾಶ್ ಶೆಟ್ಟಿ. 3 ಅಂಕಗಳು ವಿದ್ಯಾಂಜನೇಯ ಖಾತೆಗೆ. 6-1. ದೇವಿಪುರ ತಂಡದ ಅಂತಿಮ ಆಟಗಾರ ಸೋನು ಅವರ ದಾಳಿ ಮುಂದುವರಿದ್ದಾರೆ. ಇಲ್ಲಿ ಸೋನು ಅವರ ಬಂಧನವಾಗ್ತಾ ಇದೆ. ಬೋನಸ್ ಅಂಕ. ಪಂದ್ಯಾಟದ ಆರಂಭದ ಕೆಲವೊಂದು ಕ್ಷಣಗಳಲ್ಲೇ ಎದುರಾಳಿ ತಂಡವನ್ನ ಅಂಕವನ್ನ ಸಂಪಾದನೆ ಮಾಡಿಕೊಂಡಿದೆ ವಿದ್ಯಾಂಜನೇಯ ಉಳ್ಳಾಲ. ದೇವಿಪುರ ಪಡೆದುಕೊಂಡದ್ದು ಕೇವಲ 2 ಅಂಕಗಳು ಮಾತ್ರ.
ಓಯ್. ಯಾರ ಪಾಲಾಗ್ಬೋದು ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ. ಅಮ್ಮೇರ್ನಾಂಡ ಬಂತುವೆ kabaddi ಆತ.
ಒಂದು ಅಂದಾಜು.
ಅಂದಾಜು ಎನ್ನನೆ.
ನಮ್ಮನೆ.
ನಮ್ಮನೆ.
9-2 in favor of Vidyanjaneya. ಆರಂಭಿಕ ಅಂಕವನ್ನ ಪಡೆದುಕೊಂಡಂತ ಸುಮುಖ ಆ ಬಳಿಕ ಸೆಲ್ಫ್ ಆಗಿದ್ರು. ಮತ್ತೆ ಒಳಾಂಗಣದಲ್ಲಿ ಮತ್ತೆ ಸುಮುಖ. ಈ ನಡುವೆ ದಾಳಿಯಲ್ಲಿ ಯಶಸ್ವಿ, 2 ಅಂಕಗಳು ಲಭ್ಯವಾಗಿದೆ.
ಒಂದು ಇನ್ಸ್ಟಾಗೆ ಪಾಡ್ರೆ ಯೂಟ್ಯೂಬ್ ನೆಂತು ಪೂಜೆ.
5 ಅಂಕಗಳ ಮುನ್ನಡೆಯಲ್ಲಿ ವಿದ್ಯಾಂಜನೇಯ ಉಳ್ಳಾಲ ತಂಡ ಇದೆ. ನಿರಂತರ ದಾಳಿಯ ಸಂಘಟನೆಯಲ್ಲಿ ಆಕಾಶ್ ಶೆಟ್ಟಿ. ಈ ನಡುವೆ ಆಕಾಶ್ ಬಂಧನ. ಆಕಾಶ್ ಶೆಟ್ಟಿಯವರ ದಿಗ್ಬಂಧನವಾಗಿದೆ. 5-9ರಲ್ಲಿ ಸ್ಪರ್ಧೆ. ನಿರಂತರವಾಗಿ ಸುಮುಖ. 5-9, 4 ಅಂಕಗಳ ಅಂತರ ಮಾತ್ರ ಇದೆ. ಸುಮುಖ ಅಂಕವನ್ನ ಪಡೆಯುವಲ್ಲಿ ಯಶಸ್ವಿಯ ಸೂಚನೆ. ದಾಳಿಯಲ್ಲಿ ಸೋನಿ. ನನ್ನ LED board ಬಂದ ಚೂರು ಸ್ಕೋರ್ ಬೋರ್ಡ್ 6-9. ಮೂವರು ಆಟಗಾರರು ಮಾತ್ರ ಬಾಕಿ. ಸೂಪರ್ ಟ್ಯಾಕಲ್ ಜೀವಂತವಾಗಿದೆ. ಮೂವರ ನಡುವೆ ದಾಳಿಯ ಮುಂದುವರಿಕೆ ಸುಮುಖ. 6-9, 3 ಅಂಕಗಳ ಅಂತರ ಮಾತ್ರ ಇದೆ. ಮತ್ತೆ ಸೋನಿ. ಅವಕಾಶ ಖಂಡಿತವಾಗಿ. Third right. Do or die ರೈಡಲ್ಲಿ tackle. Super tackle ಜೀವಂತವಾಗಿದೆ. ತೃತೀಯ ದಾಳಿ ಅಂಕವನ್ನು ತರಲೇಬೇಕಾದಂತ ಒತ್ತಡದಲ್ಲಿ ಸೋನು. 7-9, 2 ಅಂಕಗಳ ಅಂತರ.
ಸೋಲು ಮುಖೇನ ಅಂಕವನ್ನ ತರಲ. 8-9ರಲ್ಲಿ ಸ್ಪರ್ಧೆ. ಕೇವಲ ಒಂದು ಅಂಕದ ಅಂತರ ಮಾತ್ರ. ಆರಂಭದಲ್ಲಿ ಎಡವಿದಂತ ದೇವಿಪುರ ಮತ್ತೆ ಪಂದ್ಯಾಟದಲ್ಲಿ ಹಿಂತಿರುಗಿ ಬರ್ತಾ ಇದೆ. ಇಲ್ಲಿ ಸೋನಿತ್ ಬಂಧನ, ಆಲ್ ಔಟ್ ಆಗ್ತಾ ಇದೆ ವಿದ್ಯಾಂಜನೇಯ. ಮುನ್ನಡೆಯಲ್ಲಿ ದೇವಿಪುರ. ಸ್ಪರ್ಧೆಯ ಮಧ್ಯಂತರ ವಿರಾಮದ ವೇಳೆಗೆ 12-9, 12-9 in favor of Durga Parameshwari Devipura.
Likhith Kumbla umpire ಕಿವಿಯಲ್ಲಿ ಪಿಸುಗುಟ್ಟದ್ದು ಏನು? ಕೊನೆ ತನಕ ನೋಡಿ ವಿಡಿಯೋ.
9-12. ದ್ವಿತೀಯಾರ್ಧದ ಆರಂಭದಲ್ಲಿ ಮತ್ತೆ ಬಂದ ಸುಮುಖ.
ಪೊರ್ಲು ಕಜಿಪಾವೊಡು.
ಆಕಾಶ್ ಶೆಟ್ಟಿ ದಾಳಿ, ಸುಮುಖ ಏಕಾಂಗಿ ಹಿಡಿತಕ್ಕೆ ಪ್ರಯತ್ನ. ಎರಡು ಅಂಕಗಳು ನೇರವಾಗಿ ವಿದ್ಯಾಂಜನೇಯ ಉಳ್ಳಾಲ ಖಾತೆ. ಒಂದೆಡೆ ದೇವಿಪುರ ತಂಡದ ಈ ಸಂಸ್ಥೆಯ ಒಂದೆಡೆ ದೇವಿಪುರ ತಂಡದ ಬೆಂಬಲಿಗರು, ಮತ್ತೊಂದೆಡೆ ಆಕಾಶ್. 12-12ರಲ್ಲಿ ಸಮಾನ ಅಂಕಗಳು. ಇಲ್ಲಿ ಆಕಾಶ್ ಶೆಟ್ಟಿ ಬಂಧನ, ಅದರ ಪಾಯಿಂಟ್.
13, Vidyanjaneya 13, Devipura 13.
ಇದು ಪಿರ ಕಡಪುಲ್ಲ ಡ್ಯಾಶ್ ಹಾಕಿ ಬರು.
13ರಲ್ಲಿ final ಕದನ ಮುಂದುವರಿತಾ ಇದೆ. ಚಾಂಪಿಯನ್ ಪಟ್ಟ ಯಾರಿಗೆ? ಪ್ರಶ್ನೆಗೆ ಉತ್ತರ ಇನ್ನೇನು ಕೆಲವೊಂದು ನಿಮಿಷಗಳಲ್ಲಿ ಲಭ್ಯವಾಗಲಿದೆ. ಬೇಡ ಇಂಗ್ಲಿಷ್. ಬಾಡು ಇಲ್ಲವೇ ಮಡಿ. 13ರ ಸಮಾನ ಅಂಕದಲ್ಲಿ ಇತ್ತಂಡಗಳಿದೆ. ಪ್ರಸ್ತುತ ದಾಳಿಯಲ್ಲಿ ಅಂಕವನ್ನ ತರಬೇಕಿದೆ. ಇದು do or die. ತೃತೀಯ ದಾಳಿ ಇಲ್ಲಿ ಟ್ಯಾಕಲ್ ಆಗ್ತಾ ಇದೆ. ವಿದ್ಯಾಂಜನೇಯ ಖಾತೆಯಲ್ಲಿ 14. ದೇವಿಪುರ ತಂಡಕ್ಕೆ ಸೂಪರ್ ಟ್ಯಾಕಲ್ ಅವಕಾಶ. ವಿದ್ಯಾಂಜನೇಯ ಉಳ್ಳಾಲ ತಂಡಕ್ಕೆ ಇದು ತೃತೀಯ ದಾಳಿ. ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಆಕಾಶ್ ಶೆಟ್ಟಿ ಯಶಸ್ವಿ. ಅಂತರದಲ್ಲಿ ವಿದ್ಯಾಂಜನೇಯ ಉಳ್ಳಾಲ. ಎಸ್, ಮತ್ತೆ ತಂಡಕ್ಕೆ ಜೀವವನ್ನು. ಅಂಕದ ಅಂತರ ಮಾತ್ರ. ಮತ್ತೆ ಆಕಾಶ್ ಶೆಟ್ಟಿ ದಾಳಿಯಲ್ಲಿ ಸೂಪರ್ ಟ್ಯಾಕಲ್ ಜೀವಂತವಾಗಿದೆ. ಸುಮುಖ ಏಕಾಂಗಿಯಾಗಿ ಹಿಡಿಯುವಂತ ಪ್ರಯತ್ನ. ಅಂತಿಮ 5 ನಿಮಿಷಗಳ ಅವಧಿಯಲ್ಲಿ 2 ಅಂಕಗಳ ಅಂತರ ಮಾತ್ರ. ಈ ನಡುವೆ ಮತ್ತೆ ಟ್ಯಾಕಲ್. ದೇವಿಪುರ ತಂಡ. 20-14, ಅಂಕಗಳ ಅಂತರ 6.
ದೇವಿಪುರ ಪಂದ್ಯಾಟಕ್ಕೆ ಹಿಂತಿರುಗಿ ಬರಬಹುದೇ? 6 ಅಂಕಗಳ ಅಂತರ ಇದೆ. ಸುಮುಖನ ದಾಳಿ ಮುಂದುವರಿದ್ದಾರೆ. ಅಂತಿಮ 4 ನಿಮಿಷಗಳು, 4 ನಿಮಿಷಗಳಿಗಿಂತ ಕಡಿಮೆ ಅವಧಿಯಲ್ಲಿ final ಸ್ಪರ್ಧೆ ಮುಂದುವರಿದ್ದಾರೆ. ಶೆಟ್ಟಿ 20-14, 6 ಅಂಕಗಳ ಅಂತರದಲ್ಲಿ final ಕಾದಾಟ ಮುಂದುವರಿತಾರೆ. ದೇವಿಪುರ ತಂಡಕ್ಕೆ 6 ಅಂಕದ ಅಗತ್ಯ ಇದೆ. ದಾಳಿಯಲ್ಲಿ ಬದಲಾವಣೆ ಈ ಬಾರಿ ಸೋನು
ಹೋಟೆಲ್ ಓಪನ್ ಆಪಣ 3 ಗಂಟೆ ಮೇಲೆ ಹೋಟೆಲ್ ಓಪನ್ ಆಪಣ.
A line hotel doubt ಸೀದಾ ಕುತ್ತಾರು.
ಗೊತ್ತಾಡಪ್ಪಣ.
ಅಂಕವನ್ನು ಪಡೆಯಲೇಬೇಕಾದಂತಹ ಸಂದಿಗ್ಧ ಅವಸ್ಥೆಯಲ್ಲಿ ಪರಿಸ್ಥಿತಿಯಲ್ಲಿ ತಂಡ ದೇವಿಪುರ.
ಕುತ್ತಾರು ಸಿಲ್ಕಾನ ಬಿಲ್ಡಿಂಗ್ ಉಂಟದು, ಸಿಲ್ಕಾನ ಬಿಲ್ಡಿಂಗ್ ಉಂಟು, ಸಿಲ್ಕಾನ ಬಿಲ್ಡಿಂಗ್.
ಈ ನಡುವೆ ಸೋನು ಬಂಧನವಾಗಿದೆ. 21-14. ಒಂಚೂರು ಸೈಡ್. 21-14. 21-14 in favor of Vidyanjaneya Ullal. ಅಂತಿಮ 2 ನಿಮಿಷಗಳಿಗೆ ಸೀಮಿತ ಸ್ಪರ್ಧೆ. ಇಲ್ಲಿ ಸುಮುಖನ ಭರ್ಜರಿ ದಾಳಿಯಾಗಬೇಕಿದೆ, ಆದ್ರೆ ಈ ನಡುವೆ ಸುಮುಖ ಸೆಲ್ಫ್ ಔಟ್ ಮಾಡಲಾಯ್ತು. 22-14. 22-15. ಪಂದ್ಯಾಟದಲ್ಲಿ ಹಿಂತಿರುಗಬೇಕಿದ್ರೆ ದೊಡ್ಡ ಮಟ್ಟಿನ ದಾಳಿಯಾಗಬೇಕಿದೆ. 15-22. ಅಂತಿಮ 60 ಸೆಕೆಂಡ್ಗಳು. 16-22. ಪಂದ್ಯಾಟ ಶೇಕಡ ಬಹುತೇಕ ತಮ್ಮದಾಗಿಸಿಕೊಂಡಿದೆ ಉಳ್ಳಾಲ ವಿದ್ಯಾಂಜನೇಯ.
ಎಸ್, ಚಾಂಪಿಯನ್ ಪಟ್ಟವನ್ನ ಗಿಟ್ಟಿಸಿಕೊಂಡಿದ್ದ ತಂಡ ವಿದ್ಯಾಂಜನೇಯ ಉಳ್ಳಾಲ ದ್ವಿತೀಯ ಸ್ಥಾನವನ್ನ ಅಲಂಕರಿಸ್ತಾ ಇದೆ. ಶ್ರೀ ದುರ್ಗಾ ದೇವಿಪುರ. ಇನ್ನು ಪ್ರಧಾನ ವೇದಿಕೆ.